ಟಿ ವಿ ನೋಡೋದು ಕೆಟ್ಟ ಹುಚ್ಚರಿ ನನಗೆ. ಏನು ಮಾಡಿದ್ದೆ, ಟಿ ವಿ ನೋಡಕ್ಕೆ ಕೂತಾಗ ಸರ್ ಎಲ್ಲದಪ್ಪ ಮಲ್ಯ ಅಂತಿದ್ರೆ, ಅಂದ್ಲೆ ಸರ್ ಬಂದಿಲ್ಲ ರೀ, ಎಳ್ಕೊಂಬರ್ರಿ. ನಾ ಎಲ್ಲಿ ಕೂತೀನೋ ನಮ್ಮ ಹುಡುಗರು ಆಲ್ರೆಡಿ ಗೊತ್ತ್ರಿ, ನಮ್ಮ ಮನ್ಯಾಗ ಕುಂದಿರ್ತಿಲ್ಲ, ಇನ್ನೊಬ್ಬರ ಮನೆ ಇತ್ತು, ಅವರು ಹೊಲಕ್ಕೆ ಹೋಗ್ಬಿಡ್ದ್ರು.
<laughs> ಹಾ. ಹ್ಮ್.
ನಾಲ್ಕು ಕೂತ ಸೀದಾ ಏ ಸರ್ ಕರೆ ಬಾಗ್ಲ ತೆಗಿ ಬರೋದು ಹೋಗೋಣ, ಅದು ಹೆಂಗೋ ಮಾಡಿ ಬಾಗ್ಲ ತೆಗಿಸಿ ಎತ್ಕೊಂಡು ಹೋಗಾರಿ ನನ್ನ ಪೂರ.
<laughs>
ಸರ್ ಬಡಿದಿಲ್ಲ ಮತ್ತೆ, ಬಟ್ ಟಿ ವಿ ನೋಡಿ ಹುಚ್ಚು ಮಾತ್ರ ವಿಚಿತ್ರ ಇತ್ತು ನಂಗೆ ಪೂರ.
<laughs>
ಈಗ ಶನಿವಾರಕ್ಕೊಮ್ಮೆ ಶಕ್ತಿಮಾನ್ ಅಂತ ಬರ್ತೈತೆ ರೀ, ಅನಾವತ್ತ ಸಾಲಿನ ಬಿಡ್ದದ ಬಿಡ್ತಾ ಗೊತ್ತಿಲ್ಲ, ಆಟೋಮೆಟಿಕ್ ಹೋಗಿ ಹಿಂಗೆ ಕೂತ ಬಿಡೋದ್ರಿ.
ಹ್ಮ್. ಹ್ಮ್. <laughs>
ಎಲ್ರಿ ನಮ್ಮ ಮನ್ಯಾಗಲ್ಲ, ನಮ್ಮ ಮನೆಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿ ಐತಿ, Shaktimaan black and white T V ನೋಡೋಕ್ಕಾಗಲ್ಲ ನೀವು.
ನೋಡಕ್ಕಾಗಲ್ಲ.
ಅವ ತಿರುಗೋದು, ಅವ್ನ ಡ್ರೆಸ್ ಅಲ್ಲಿ ಕಲರ್ ಟಿವಿನ ಬೇಕು ನಮ್ಗೆ, ಕಲರ್ ಬೇಕಲ್ಲಿ.
ಕಲರ್ ಬೇಕು.
ಕಲರ್ ಟಿವಿ ನಮ್ಮ ಊರಾಗ ಒಂದು ಎರಡು ಮೂರು ಇದ್ದು ರೀ ಅಷ್ಟೇ.
<laughs>
ಅದು ಹೆಂಗೈತೆ ಅಂದ್ರೆ ಕಲರ್ ಟಿವಿದು ಹಿಂಗೆ ಯಾಕೆ ಕೂತ್ ನೋಡ್ತಂದ್ರೆ, ಈಗ ಮನೆಯಿಂದ ಮನೆಯಿಂದ ಎಂಟ್ರಿ ಕೊಟ್ಟಿವಲ್ಲ ರೀ, ದಂಧೆ ಕಾಲ ಅಂತ ಬರುತ್ತೆ, ದನ ಕಟ್ಟಿರ್ತಾರೆ ಅಲ್ಲಿ, ದನಗಳು ದನಗಳು ಕಟ್ಟಿರ್ತಾರೆ.
ಹ್ಮ್. ಹ್ಮ್. ಆ, ಹಾ, ಹಾ. ಹಾ, ಹಾ.
ಅವ್ರು ಟಿ ವಿಯಲ್ಲಿ ಇಟ್ಟಿದ್ರಂದ್ರೆ ನೀವು ಮನೆ ಎಂಟ್ರಿಯಾಗಿ ಹಿಂಗೆ ನೋಡ್ಬೇಕು, ಅಂದ್ರೆ ದನ ದನ ಇಲ್ಲದವು ಟಿ ವಿಯಲ್ಲಿ ಇಟ್ರೆ ಪೂರ.
<chuckles>
ಅಂದ್ರೆ ಅವ್ರು ಇದ್ರಾಗ ಪಡ್ಸಲಾಗ ಕೂತ್ ನೋಡಿದ್ರೆ ಹಿಂಗೆ ಆರಾಮ್ ಕೂತ್ ನೋಡ್ತಾರೆ ಅವ್ರು, ದನಗಳು ಇಲ್ಲದಕ್ರಿ ಆರಾಮ್ ಟಿ ವಿ ನೋಡ್ಬೋದು ನಾವು. ನಾವೇನು ಮಾಡ್ತೇವೆ, ಹುಡುಗರೆಲ್ಲ ಅದ ಮನೆಗೆ ಬರ್ತೀರಿ, ಯಾಕೆ best T V colour T V.
ಹ್ಮ್.
ಹಿಂಗೆ ಬ ಬಂದು ಒಬ್ಬರು ತೊಡೆ ಮ್ಯಾಗ ಹಿಂಗೆ ಕೂತ್ ಆ ಪೆಂಡ್ರಿ ಮ್ಯಾಗ ಕೂತ್ ಹಿಂಗೆ ಕೂತ್ ಬಿಡ್ರಿ, ಪಾಟಿ ಚಲ ಹೆಲ್ಗಿರೋದು ಹಿಂಗೆ ಕುಂದ್ರದ್ರಿ. ಹಿಂಗೆ ಮಕ ಹೆಂಗೆ ಮಾಡ್ತಿದ್ದೇವೆ, ಯಾಕೆ ಮಾಡ್ತೇವೆ ಅಂದ್ರೆ ಎಮ್ಮೆ ಹುಚ್ಚು ಐತೆ ಅಂದ್ರೆ ಬಾಲ ಬಡಿತಾರೆ ಹುಟ್ಟಿಗೆ ಚಿಮ್ಮ ಚಿಮ್ಮಡ್ಸಂಗೆ ಆಗ್ಬಿಡ್ದು ಪೂರ.
<laughs>
ಬಟ್ ಆದ್ರೂ ಬಿಡುದಿಲ್ಲ, ಅದು ಹಂಗೆ ಆಗೋದ್ರಿ ಪೂರ. ಹಿಂಗೆ ಹೊಡೆದು ಬಿಡ್ತೀವಿ ಅಂದ್ರೆ ಹುಟ್ರಿಗೆ ಒಂಥರ ನೀರು ಬ ನೀರು ಉಗ್ದಂಗೆ ಆದ್ರೂ ಕುಂದ್ರದ್ರಿ ಒಟ್ಟು ನೋಡೋದು ಮುಗಿತ್ರ್ಯಾ ಮತ್ತೆ ಶನಿವಾರ ತನಕ ಕಾಯ್ಬೇಕಾ ಅನ್ನೋದು ಮಕ ಒರ್ಸೋದು ಹೋಗೋದು.
<laughs> ಹ್ಮ್.
ಈ ಥರ ಅದು ಟಿ ವಿ ಹುಚ್ಚರು ಪೂರ.
ಹ್ಮ್.
ಮತ್ತು ಎಂಥ ಸಿನಿಮಾ ನೋಡಿದ್ನಿ ಅಂದ್ರೆ ಪೂರಾ ರೇಡಿಯೋದಾಗ ಸಿನಿಮಾ ಹಾಕ್ತಿದ್ರು ಅವಾಗ ಸಂಡೇಕ್ಕೊಮ್ಮೆ.
ಹ್ಮ್. ಹಾ, ಹಾ.
ಹಾಂ, ಜಾಸ್ತಿ ನಾವು ರೇಡಿಯೋದಾಗ ಸಿನಿಮಾ ಕೇಳಿದ್ದು ಒಂದು ಟ್ಯಾವ್ ಡ್ಯಾವ್ ಟ್ಯಾವ್ ಡ್ಯಾವ್ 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 ಗೊತ್ತ್ರಿ ಎಸ್ ಪಿ ಸಾಂಗ್ಲೇನ, ಇದು ರೇಡಿಯೋದಾಗ ಹಾಕ್ತಿರ್ರಿ.
ಹ್ಮ್. ಗೊತ್ತು, ಗೊತ್ತು, ಗೊತ್ತು. ಹ್ಮ್.
ಸಂಡೇಕ್ಕೊಮ್ಮೆ ನಾಲ್ಕು ಗಂಟೆಗೆ ರೇಡಿಯೋದಾಗ ಸಿನಿಮಾ ಚಾಲು, ಹಚ್ಚಿ ಕೂತ್ಬಿಡ್ದು.
ಹೌದು.
ನಾವು ಅದನ್ನ Imagination ಮಾಡ್ಕೋದ್ರಿ.
<laughs> Imagination.
ಬಟ್ ನಮ್ಮ Imagination ಬೆಳ್ಯಾಕ ಕಾರಣನೂ ನಮ್ಮ ಟಿ ವಿನ ರೀ, ಇದು ನಮ್ಮ ರೇಡಿಯೋ ಅನ್ಬೋದು.
<chuckles> Radio, radio.
ಯಾಕೆ ಗೊತ್ತನ, ಬೂಟ್ ಸೌಂಡ್ ಬರೋದು ಟಾಕ್ ಟಾಕ್, ಶಂಕರ್ನಾಗ ಬಂದ, ಅದು ನಾವು ಅನ್ಕೋತೀವಿ, ನಾವು ಫೀಲ್ ಮಾಡ್ಕೋತೀವಿ ಅದನ್ನ.
ಹ್ಮ್. <laughs>
ಮತ್ತು ಇನ್ನೊಂದು ಕ್ಯಾಸೆಟ್ ಇದ್ರು ಸಿನಿಮಾ ಕ್ಯಾಸೆಟ್ಗಳು, ಕ್ಯಾಸೆಟಾಗಿ ಸಿನಿಮಾ ಕೇಳೋದು ಅಂಥದ್ದೆಲ್ಲ ಒಂಥರ ಕ್ರೇಜ್ ರೀ, ಭಾರಿ ಭಾರಿ.
ಹೌದೌದು. ಹ್ಮ್. ಹ್ಮ್.
ಬಟ್ ನಮ್ಮ ಸರ್ ಬಂದು ಏನು ಮಾಡಿದ್ರಿ, ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಚಾಲೂ ಮಾಡಿದ್ರಿ.
ಹೌದೌದು.
ಅಂದ್ರೆ ಗಣಪತಿ ಹಬ್ಬಕ್ಕೆ ಡಾನ್ಸ್, ಕೋಲಾಟ, ನಾಟಕ, ಆ ಸರ್ಗೆ ಒಂಥರ ಕ್ರೇಜ್ ರೀ ಅದು.
ಹಾ, ಹಾ, ಹಾ.
ಇಲ್ಲಿ ನಮ್ಮ ಊರಾಗ ಮೊದಲೇ ಮಾತು ಸರ್ಕಸ್ ಬಂದ್ರೆ ನೋಡೋದು, ಡೊಂಬ್ರಾಟ ಅಂತ ಬರುತ್ತೆ ರೀ, ಅದನ್ನ ನೋಡೋದು, ಇಂಥವೆಲ್ಲ ಮಾಡ್ತೀವಿ.
ಹ್ಮ್.
ನಾವೇನು ಮಾಡೇ ಇಲ್ಲ, ನಾವು ಏನೋ ಏನೋ ಮಾಡ್ಬೇಕಂತ ಎಲ್ಲರ ತಲೆಗೈತೆ. ಬಟ್ ಅವ್ರು ಸರ್ ಬಂದು ಏನು ಚಾಲೂ ಮಾಡಿದ್ರು ನೋಡ್ರಿ, ಗಣಪತಿ ಹಿಡಿದು ಸಾಲ್ಯಾಗ ದೈವನೆಲ್ಲ ಕೂಡಿಸಿ ನೋಡ ನಾವು ಗಣಪತಿ ರಾತ್ವಿ ಸರ್ ತಮ್ಮ ಕ ತಮ್ಮ ಖರ್ಚ ಹಾಕಿ ಗಣಪತಿ ಕೊಡ್ತಿದ್ರು ಅವರು.
ಹ್ಮ್.
ಇಟ್ಟು ಓಕೆ ಕೋಲಾಟ ಆರು ಮಂದಿ, ನಿಮ್ದೊಂದು ಗ್ರೂಪ್ ಒಂದು ಸಾಂಗ್, ನಿಮ್ದೊಂದು ಗ್ರೂಪ್, ಓಕೆ ಕಾಡು ಜನರದ್ದು, ಓಕೆ ಇನ್ನೊಂದು ಕುರ್ಬಾನಿ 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 ಅಲ್ಲಾಹು ಪ್ಯಾರೆ ಕುರ್ಬಾನಿ, ಅದಕ್ಕೆ ಏನಂತಾರೆ ಅವಾಗ ಯಾ ಯಾವ ಸಾಂಗ್ ಅಂತಾರೆ ಇದಕ್ಕೆ, ಗಜಲ್ಸ್.
ಹ್ಮ್, ಹ್ಮ್, ಹ್ಮ್.
ಹಾಂ, ಇದು ಅಂತಲ್ರಿ ಅದು ಅಂತಲ್ರಿ, ಗಜಲ್ಸ್ ಆಡಿಸ್ತಿದ್ರು. ಎಲ್ಲ ಮಾಡಿಸಿ ಕೋಲಾಟದಾಗ ನಾನು ಫಸ್ಟ್ ನನ್ನ ಫಸ್ಟ್ ನಿಂದ್ರಿಸಿದ್ರಿ.
ಹ್ಮ್.
ನಾಟಕದಾಗ ನಾನು ಹುಡುಗಿ ಪಾತ್ರ ಕೊಡ್ತಿದ್ರಿ. ನಮ್ಮೂರಾಗ ಏನೋ ಕಮಲಿ ಅಂತಾರೆ ನನಗೆ.
<laughs>
ಹಾಂ, ಅದು ಕುಡುಕ ಕಟ್ಟಿದ ತಾಳಿ ಅಂತೇನೋ ಒಂದು ನಾಟಕ ಮಾಡಿದ್ದೇವೆ ರೀ.
ಹಾ.
ಕಮಲಿ ಪಾತ್ರ ನಂಗೆ ಕೊಟ್ಟಿದ್ದೆ ರೀ.
ಹ್ಮ್.
ಕಮಲಿ ಪಾತ್ರ ಡ್ರೆಸ್ ಕೆಳಗಡೆ ಚೂಡಿದಾರ ಇದು ಏನದು ಲಂಗಾದವನ್ ಹಾಕ್ಬಿಟ್ರಿ, ಸೇಮ್ ಹುಡುಗಿ ಐತೆ ಕಾಣಬಿಟ್ಟೇನಿ ರೀ ನಾನು.
<laughs>
ಕಮಲಿ ಕಮಲಿ ಅನ್ನೋದು ಏನಾಗ್ಬಿಡ್ತೀನಿ ಅಂದ್ರೆ ಮಾತು ಯಾರಿಗೆ ಬರ್ತಲ್ಲ, ನಾನು ಒಬ್ಬಕ್ಕೆ ಭಾರಿ ಮಾತು ಹೇಳ್ತಿದ್ದೀನಿ ರೀ, ನಾನು ಪ್ರಾಕ್ಟೀಸ್ ಮಾಡಿದ್ದೆ.
ಹ್ಮ್.
ಯಾಕೆ ಸರ್ ಅಲ್ಲಿ ನಾನು ಕುಣ್ಸೋ ಹೇಳಿ ಮಾತು ಅಂತಿದ್ರೆ ನನಗೆ ಬಂದ್ಬಿಟ್ಟಿದ್ದವು. ಕಮಲಿ ಪಾತ್ರ ಭಾರಿ ಅಂದ್ರೆ ಭಾರಿ. ನಮ್ಮ ಊರಾಗ ಇನ್ನೂ ನನ್ನ ಫ್ರೆಂಡ್ಸ್ ಎಲ್ಲ ಒಂದು ನಾಲ್ಕೈದು ಮಂದಿ ಕಮಲಿನ ಅಂತಾರೆ ರೀ. ಆ ನಮೂನೆ ಆಗಿತ್ತು. ನೆಕ್ಸ್ಟ್ ಏನಾಯ್ತು, ನನಗೆ ಫಸ್ಟ್ ಬಣ್ಣ ಹಚ್ಚಿದ್ರಿ. ಆ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ನಿಮ್ಗೆ.
ಹ್ಮ್.
ನಾಟಕ ಶುರು ಆಗ್ಬೇಕು, ಬಣ್ಣ ಹಚ್ಚೋ ಫುಲ್ ಕುಡ್ದ್ಬಿಟ್ಟನ್ರಿ. ನಮಗೆ ಬಣ್ಣ ಹಚ್ಚವ ಕುಡ್ದ್ಬಿಟ್ಟಾನ ಅವ. ನನ್ನ ಬಣ್ಣ ಹಚ್ಬೇಕಾದ್ರೆ ನಾ ಬರೋಬ್ಬರಿ ಒಂದು ಹತ್ತು ಹದಿನೈದು ಹದಿನೈದು ನಿಮಿಷ ಹದಿನೈದು ನಿಮಿಷ ತೊಗೊಂಡಿದ್ದ ನನಗೆ ಹಚ್ಬೇಕಾದ್ರೆ. ಪೂರಾ ಟೈಟ್ ಆಗ್ಬಿಟ್ಟಾನ. ಬಟ್ ಅಲ್ಲಿ ಜನ ಹೊರಗೆ ಅಗಸ್ಯಾಗ ಮಾಡಿದ್ವಿ ನಾಟಕ. ನಮ್ಮ ಹುಡುಗರು ಕಲ್ತಾವಲ್ಲ ಅನ್ನೋದು ನಮ್ಮ ಊರಾಗ ಫಸ್ಟ್ ನಾಟಕ ಸಣ್ಣ ಹುಡುಗರು ಕಲ್ತಾವ ಅನ್ನೋದು ದೊಡ್ಡ ಕ್ರೇಜ್ ರೀ ಅವಾಗ.
ಹ್ಮ್.
ಕುಂತಾರ ಹುಟ್ರು ಭಯ ಆಗತ್ತಾರ ಭಯ ಆಗತ್ತಾರ, ಏನು ಮಾಡ್ಬೇಕು ರೀ ಅವ್ರು? ಯಪ್ಪ ಒಬ್ಬನ ಬಣ್ಣ ಈಗ ಹಚ್ಚಾನ, ಇನ್ನು ನಾಲ್ಕು ಮಂದಿ ಬಣ್ಣ ಹಚ್ಬೇಕವ, ಏನು ಮಾಡ್ಬೇಕು? ಫಸ್ಟ್ ಅವ ಪಟಕನ ನಮ್ಮ ಹುಚ್ಚಾನ ಅಂತ ಒಬ್ರು ಇದ್ರಿ, ಅವರು ಟೇಪ್ ಟೇಪ್ ಹಚ್ಚೋದು ಆರ್ಸೋದು ಅವ್ರ ಕೆಲಸ ರೀ.
ಹ್ಮ್.
ಟೇಪ್ ಮಗ್ಲ ಹಂಗೆ ಕುಂದ್ರಾರು. ಟೇಪ್ ಅನ್ನಂದ್ರೆ ಪಟಕ್ ಚೌ ಅಂತ ಓಡಿಸಿ, ಅಂದ್ರೆ ಯಾವ ಸಾಂಗ್ ಹಚ್ಬೇಕು ರೀ, ಓಡಿಸಿ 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 ಹಚ್ಬೇಕು ರೀ ಅವು. ಹಿಂದಿನ ಸಾಂಗ್ ಬೇಕು ಮುಂದಿನ ಸಾಂಗ್ ಬೇಕಂದ್ರೆ ಅದು ಸೌಂಡ್ ಕೇಳಿದ್ರೆ ಅಲ್ಲಿ ಓಡ್ಸಾಕತ್ತಾನಂತೆ ಚೌ ಹೊಡ್ದು ಆ ಚೌಣ ಕುದುರೆ ಇದಲ್ಲ ಚೌ ಓಕೆ ಕೇಳಿ ಹಾಂ ಇದು ಅದನ್ನ ಪಿನ್ ಕಿತ್ತಿದ್ರೆ ಬರ್ದಿದ್ರಿ, ಅದು ಕೇಳುದಿಲ್ಲ, ಹುಟ್ರಿ ಕೇಳಂಗ ಹಚ್ಚೋದು ಅದನ್ನ ಪೂರ. ಅವಾಗ ನನಗೆ ತೊಗೊಂಬಂದು ಸ್ಟೇಜ್ ಒಳಗೆ ನುಗ್ಗಿಸ್ಬಿಟ್ರಿ, ಬಾಟ್ಲಿ ಕೈಯಾಗ ಕೊಟ್ಟು ಒಳಗೆ ಸೇರಿದ್ರೆ ಗುಂಡು ಚಾಲು. ಸಾಂಗ್ ಚಲೋ ಆದ್ರಿ, ಡಾನ್ಸ್ ಮಾಡೋ ಅವಶ್ಯಕತೆನಿಲ್ಲ, ಅಳಗಾಡಿದ್ರೆ ಸಾಕು ಸೇಮ್ ಡಾನ್ಸ್. ಬಾ ಅವು ಎಲ್ಲರೂ ಕೂಡಾಕತ್ ಬಿಟ್ರಿ ಭಾರಿ. ಒಳಗೆ ಸೇರಿದರೆ ಗುಂಡು ಮಾಡಾತ್ತೀನಿ ಯೋ ಯೋ. ಯಾಕಂದ್ರೆ ನಮ್ಮೂರ ಫಸ್ಟ್ ಟೈಮ್ ಹುಡುಗರು ಕಲ್ತಾವು, ಹೆವಿ ಎನ್ಕರೇಜ್ ಮಾಡಕತ್ ಬಿಡ್ರಿ.
ಹ್ಮ್.
ಅವಾಗ ಮತ್ತೆ ಡಾನ್ಸ್ ಮಾಡಕತ್ ಬಿಡ್ರಿ, ನಂದು ಏನೋ ಮೈ ತುಂಬ್ದಂಗೆ ಆಗ್ಬಿಡ್ತಿ. ಮನಗಂಡ ಇದು ಆತು. ಹುಟ್ರಿಗೆ ಬನ್ನ ಮುಗಿತನ ಮೂರು ಸಲ ಸಾಂಗ್ ಹಚ್ಚಾರಿ ಅದು ನನಗೆ. ಇನ್ನೊಂದ್ಸಲ ಇನ್ನೊಂದ್ಸಲ ನಾರು ನಮಗೆ ತ್ರಾಸ, ಜನ ಖುಷಿ ಕೊಡತ್ತದ, ಇನ್ನೊಂದ್ಸಲ ಅಂತ ರಿಪೀಟ್ ರಿಪೀಟ್ ಕೇಳತ್ತಾರ.
ಹ್ಮ್.
ಬಟ್ ನಮ್ಮ ಸಂಕಟ ಏನಂದ್ರೆ ಬಣ್ಣ ಹಚ್ಚಿಲ್ಲ ಪೂರ. ಮೂರು ಸಲ ಮಾಡ್ಸಿದ್ರಿ ಡಾನ್ಸ್ ನನಗೆ.